ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ದಿನಾಂಕ 10-1-2025ರಂದು ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದ ಶ್ರೀ ಕಾಡಸಿದ್ದೇಶ್ವರ ಆವರಣದಲ್ಲಿ ಕೆನರಾ ಬ್ಯಾಂಕ್ ಸ್ವಸಹಾಯ ಸಂಘಗಳು ಕೃಷಿ ಸಮ್ಮೇಳನ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಧಿಕಾರಿಗಳು ಹಾಗೂ ಕೃಷಿ ಅಧಿಕಾರಿಗಳು, ಸ್ವಸಹಾಯ ಸಂಘದವರು ಆಗಮಿಸಿ ಮಾಹಿತಿಯನ್ನ ಹೇಳಿದರು. ಬಸ್ತವಾಡ ಗ್ರಾಮದ ಹಿರಿಯರು ಸುರೇಶ್ ಬಾಬುರಾವ್ ವಂಟಮೂರಿ, ನೇಮಣ್ಣ ಮಗ್ದುಮ್, ದಾದಾಬೇಗ್ ಇನಾಮ್ದಾರ್, ಕಾಡಪ್ಪ ಮಗ್ದುಮ್, ಕರ್ನಾಟಕ ರಾಜ್ಯ ರೈತ ಸಂಘ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಬಸವಪ್ರಭು ವಂಟಮೂರಿ, ಮಗ್ದುಮ್ ವಕೀಲರು ವಿನಾಯಕ್ ವಂಟಮೂರಿ, ಅಶೋಕ್ ಪಾಟೀಲ್, ಭೀಮಗೌಡ ಪಾಟೀಲ್ ಹಾಗೂ ಬಸ್ತವಾಡ ಗ್ರಾಮದ ಸಮಸ್ತ ಹಿರಿಯರು ಹಾಗೂ ಕಿರಿಯರು ಈ ಕಾರ್ಯಕ್ರಮವನ್ನ ಅತಿ ಸಂಭ್ರಮದಿಂದ ಜರುಗಿಸಿಕೊಟ್ರು.
I am equally thankful to Jena sir, AGM Karthik Kumar Shandil sir from RO Chikodi, K. Manjunath sir, DM from Bengaluru, all villages, respected esteemed guest of dais, यहाँ पे बैठे हुए सभी गेस्ट का मैं आभार मानता हूँ। Thanks to the Kadasiddeshwar Temple Trust, उसके बिना ये कार्यक्रम अधूरा था। All the people from different village, Bastawad, Beniwad, Barkundri, Godwad, Godgiri, all the Mahila, all people here. And special thanks to Sanjay Magdum sir, Patni sir, आपका जो कार्यक्रम को सक्सेस करने के लिए मुझे हेल्प किया, क्योंकि मैं एक शब्द बोला कार्यक्रम करना, आप लोगों ने सपोर्ट किया, उसके लिए धन्यवाद।
ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಕೆನರಾ ಬ್ಯಾಂಕಿನ ಎಲ್ಲ ಮೇಲಾಧಿಕಾರಿಗಳು, ಅದರಲ್ಲಿ ದೇವ್ ಮೇಡಮ್ ಅವರು, ಅವ್ರ ಹೆಸರು ಗೊತ್ತಿಲ್ಲ. ಎಲ್ಲ ಮೇಲಾಧಿಕಾರಿಗಳಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾದಂತ ಗಣ್ಯರಿಗೂ, ಕೆಳಗಡೆ ಕೂತಂತ ಎಲ್ಲ ಗ್ರಾಮಸ್ಥರಿಗೂ, ವಿವಿಧ ಹಳ್ಳಿಗಳಿಂದ ಬಂದಂತ ಸ್ತ್ರೀ ಸಂಘದ ಮಹಿಳೆಯರಿಗೂ, ವಿಶೇಷವಾಗಿ ಎಲ್ಲ ಗ್ರಾಮದಿಂದ ನೀವು ಬಂದಿರಲ್ಲ, ಇದೊಂದು ದೊಡ್ಡ ಕಾರ್ಯ ನಮ್ಮ ಕಾರ್ಯಕ್ರಮಕ್ಕೆ. ಅವರಿಗೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ನಮ್ಮ ಕೆನರಾ ಬ್ಯಾಂಕಿನ ಎಲ್ಲ ಮೇಲಾಧಿಕಾರಿಗಳು ಅಂದ್ರೆ ಹುಬ್ಬಳ್ಳಿಯಿಂದ BA madam ಅವರು ಬಂದರು, ಚಿಕ್ಕೋಡಿಯಿಂದ ಬಂದರು, ಇವರೆಲ್ಲ ಬಂದು ನಮ್ಮ ಈ ಗ್ರಾಮದಲ್ಲಿ, ಬೆಂಗಳೂರಿಂದ ಬಂದ ಮೇಲಾಧಿಕಾರಿಗಳು ಅವ್ರು ಬಂದು ನಮ್ಮ ಗ್ರಾಮಕ್ಕೆ ಬಂದು ಅವ್ರ ಬ್ಯಾಂಕಿನ ಬಗ್ಗೆ ಒಂದು ತಿಳಿ ಹೇಳಿದ್ರಲ್ಲ, ಅದು ನಮ್ಮ ಗ್ರಾಮದ ಒಂದು ದೊಡ್ಡ ಸೌಭಾಗ್ಯ ಮತ್ತು ನಮ್ಮ ಸೌಭಾಗ್ಯ. ಅದನ್ನ ಎಲ್ಲರೂ ನಾವು ನಮ್ಮ ಗ್ರಾಮದವರು ಇರಲಿ, ನಿಮ್ಮ ಸುತ್ತಮುತ್ತಲಿನ ಹಳೆ ಎಲ್ಲ ಬಂದ ಗ್ರಾಹಕರಿರಲಿ, ಅದ್ರ ಸದುಪಯೋಗ ತಗೊಳ್ಳೋಣ. ಮುಂದೆ ಅವರೆಲ್ಲ ಅವರ ಬ್ಯಾಂಕಿನಿಂದ ಸಿಗ್ತಕ್ಕಂಥ ಯೋಜನೆಗಳ ಬದಲಾಗಿ ಹೈನುಗಾರಿಕೆ ಇರ್ಬೋದು, ಮತ್ತೆ ಇನ್ನುಳಿದ ಸ್ತ್ರೀ ಶಕ್ತಿ ಸಂಘದವರಿಗೂ ಇರ್ತಕ್ಕಂಥ ಎಲ್ಲ ಅನುಕೂಲಗಳನ್ನು ಹೇಳಿದರು. ಅದೆಲ್ಲ ನಾವು ಸದುಪಯೋಗ ತಗೊಳ್ಳೋಣ. ಮತ್ತು ಅವ್ರ ಬ್ಯಾಂಕು ಮುಂದುವರ್ಸೋಣ, ನಾವು ಮುಂದುವರಿಯೋಣ, ನಮ್ಮ ಭಾರತ ದೇಶವನ್ನು ಭರಾಟೆ ಮಾಡೋಣ ಅಂತ ಹೇಳಿ ಎರಡು ಮಾತುಗಳನ್ನು ಹೇಳಿ, ಮತ್ತೆ ಇದರಾಗ ನಮ್ಮ ಹುಕ್ಕೇರಿ ಬ್ರಾಂಚ್ ಮ್ಯಾನೇಜರ್ ಅವರು ಬಹಳ ಉತ್ಸಾಹದಿಂದ ನಿನ್ನಿಂದ ಕಾರ್ಯಕ್ರಮ ಆಯೋಜನೆ ಮಾಡಿದವರು. ಎಲ್ಲರೂ ನಮ್ಮನ್ನ ನಮ್ಮ ದೇವಸ್ಥಾನಕ್ಕೆ ಬಂದು ನಮ್ಮ ಕಮಿಟಿಯವ್ರಿಗೆ ಹೇಳಿ ಅವ್ರಿಗೆ ನಮ್ಮ ಊರಿನ ಪರವಾಗಿ ದೊಡ್ಡ ಒಂದು ಧನ್ಯವಾದ ಹೇಳ್ತೀನಿ. ಮತ್ತೆ ಎಲ್ಲರಿಗೂ ವೇದಿಕೆ ಮೇಲೆ ಆಸೀನದೆಲ್ಲ ಅಧಿಕಾರಿಗಳು ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೇನೆ.
ನಮಸ್ಕರಿಸುತ್ತಾ, ಕಾಡಸಿದ್ದೇಶ್ವರ ದೇವಸ್ಥಾನದಲ್ಲಿ ಇಂಥ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಎಲ್ಲರಿಗೂ ಇದು ತುಂಬ ಹೃದಯದ ಧನ್ಯವಾದಗಳು. ಆಕ್ಚುಲಿ ಇದು ಹೇಳ್ಬೇಕಂದ್ರೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಮಾಡಿದ ಕಾರ್ಯಕ್ರಮ. ಇವು ಸದುಪಯೋಗದ ಬಗ್ಗೆ ಗೌರ್ಮೆಂಟ್ ವತಿಯಿಂದ ನೀವು ತುಂಬಾ ಎಲ್ಲ ಚೆನ್ನಾಗಿ ಹೇಳಿದ್ರಿ, ಅದ್ರ ಬಗ್ಗೆ ನಂದು ಎರಡು ಮಾತಿಲ್ಲ. ವಯಸ್ಸಾದವರಿರ್ಲಿ, ಯಾರೇ ಇರಲಿ, ಬ್ಯಾಂಕಿನ ಸ್ಪಂದನೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ ಸರ್. ಯಾಕಂದ್ರೆ ಬ್ಯಾಂಕಲ್ಲಿ ರಶ್, ಎರಡೆರಡು ಬ್ರಾಂಚ್, ಈಗ ಸಿಂಡಿಕೇಟ್ ಬ್ಯಾಂಕ್ ಆಗಲಿ ಕೆನರಾ ಬ್ಯಾಂಕ್ ಆಗಲಿ ಕೂಡಿ ಜನತೆಯಲ್ಲಿ ಇರೋದ್ರಿಂದ, ತಾಲೂಕಲ್ಲಿ ಒಂದೇ ಬ್ಯಾಂಕ್ ಇರೋದ್ರಿಂದ ತುಂಬಾ ರಶ್ ಕೂಡ ಆಗಿದೆ. ಅದಕ್ಕೂ ಕೂಡ ನಾವು ನಮ್ಮ ಊರಲ್ಲಿ ತುಂಬಾ ದೊಡ್ಡ ಸುತ್ತಮುತ್ತ ಹಳ್ಳಿ ಇರೋದ್ರಿಂದ ಇಲ್ಲಿ ನಮ್ ಎಲ್ಲ ಅನುಕೂಲ ಇದೆ. ತುಂಬಾ ಊರಲ್ಲಿ ಇದು ಮದುವೆ ಆಗಲಿ ಏನಾಗಲಿ ಕಾರ್ಯಕ್ರಮ ತುಂಬಾ ಜೋರಾಗಿ ನಡೀತಾವೆ. ಅದಕ್ಕೋಸ್ಕರ ಒಂದು ATM ವ್ಯವಸ್ಥೆ ಕೂಡ ನಮ್ಮ ಊರಲ್ಲಿ ಆಗ್ಬೇಕು, ಬಸ್ತವಾಡ ಗ್ರಾಮದಲ್ಲಿ.
ಸೊ ATM ಬಂದ್ರೆ ಎಷ್ಟು ಜನ ಹಣ ತಗೋತಾರೆ ಅದರಲ್ಲಿ?
ಮೇಡಮ್, ಆಕ್ಚುಲಿ ಈಗ
ಅಲ್ಲ, ದಿನಕ್ಕೆ ಎಷ್ಟು ಆಗ್ಬೋದು?
ಒಂದು ಟಾರ್ಗೆಟ್.
ಮೇಡಮ್, ಹಾ,
ATM ಹಾಕ್ಬೇಕು ಅಂತ ಹೇಳಿದ್ರೆ ಒಂದು ಅಟ್ಲೀಸ್ಟ್ ದಿನಕ್ಕೆ ಒಂದು 100 ಹಿಟ್ ಆದ್ರೂ ಆಗ್ಬೇಕು. ಅಂದ್ರೆ 100 ಜನ ಅದರಲ್ಲಿ ತಗೋಬೇಕಾಗತ್ತೆ ದಿನಕ್ಕೆ 100.
ಆಗತ್ತೆ. ನಾನು ಹೇಳ್ತೀನಿ, ಅಲ್ಲಲ್ಲ, ನೀವು ಫ್ರಾಂಚೈಸಿ ಕೊಡೋದಕ್ಕಿಂತನೂ ಸ್ವತಃ ಕೆನರಾ ಬ್ಯಾಂಕ್ ಇಂದ ಆದ್ರೆ ನಮ್ಗೆ ಒಳ್ಳೇದಂತ.
ಅಲ್ಲ, ಕೆನರಾ ಬ್ಯಾಂಕಿಂದ ನಾನು ಹೇಳ್ತಾ ಇರೋದು.
ಓವರ್ ಒನ್ ಅಂತ ಏನೋ ಅದೊಂದು ಇದಾಗಿದೆ, ಇಂಡಿಯಾ ಒನ್,
ಇಂಡಿಯಾ ಅವೆಲ್ಲ
ಇಂಡಿಯಾ.
ಅವ್ರ ಸುತ್ತಮುತ್ತ ಎಲ್ಲಿ ಬೇಕಾದ್ರೂ ಮಾಡ್ತಾ ಇದ್ದಾರೆ.
ಸುತ್ತಮುತ್ತ ಕಡೆ ಆಗತ್ತವ.
ಹಾ,
ಅದೇ ತರ ನೀವು ಅವ್ರ ಜೋಡಿ ಏನಾದ್ರು ಮಾಡ್ರಿ, ಅಥವಾ ಅಟ್ಲೀಸ್ಟ್ ನೀವು ಕೆನರಾ ಬ್ಯಾಂಕ್ ಕಡೆಯಿಂದ ಆಗಲಿ.
ಅಲ್ಲ, ಅವ್ರ ಜೊತೆ ನಾವು ಮಾಡೋದಿಲ್ಲ, ನಮ್ದೇ ಬೇರೆ ಇರುತ್ತೆ.
ಹಾ,
ನಿಮ್ಗೆ ATM ಹಾಕ್ಬೇಕು ಅಂದ್ರೆ ಆ ತರ ನಿಮ್ಗೆ ಎಷ್ಟು ಬಿಸ್ನೆಸ್ ಕೊಡ್ತೀರಾ ನೀವು ಅನ್ನೋದ್ರ ಮೇಲೆ ಹೋಗುತ್ತೆ.
ಆಗ ಬಿಸ್ನೆಸ್ ಮೇಡಮ್ ತುಂಬಾ ಕೊಡಕ್ ಸಾಧ್ಯ ಇದೆ. ಯಾಕಂದ್ರೆ
ಅಂದ್ರೆ BCs ಇಲ್ವಾ ಇಲ್ಲಿ? BCs ಅನ್ನು ನೋಡ್ತಾರೆ.
ಇಲ್ಲ, ನಮ್ಮ ಹಿರಿಯರು ಯಾರು ಕೂಡ.
ಅವರು ಹಾಗೆ ನೀವು ಕನ್ನಡದಲ್ಲಿ ಮಾತಾಡ್ಸಿ ಅವ್ರನ್ನ, ಅವರು ಕನ್ನಡದಲ್ಲಿ ಮಾತಾಡ್ತಾರೆ ನೆಕ್ಸ್ಟ್ ಟೈಮ್.
विशेष हुक्केरी व्यक्ति विशेष और ये पवित्र हुक्केरी वासियों को मेरा प्रणाम। एक शब्द एक्चुअली हम लोग को बोला गया था, अतिथि देवो भव। जैसे कि अभी अभी आप बोल रहे थे कि संस्कृत में बोलना है, तो थोड़ा सा शब्द हमने रखे, अतिथि देवो भव। तो जिस तरह का यहाँ पे अभिनंदन किए हैं हुक्केरी वासी मेरा DGM madam को और सभी केनरा बैंक एम्प्लॉय लोगों को, इसके लिए मैं आप लोगों का आभारी हूँ। इस समारोह में हम लोगों को क्या बोलना है, तो हमें अभी परखना है, जिस तरह का बंधुत्व, जिस तरह का अभिनंदन यहाँ पे ये बड़े लोग ने, आप लोग ने किए हैं, हम ठीक से आओ। तो दो मंदिर है, ब्रांच एक मंदिर है, उस मंदिर में आपको अतिथि जैसे वो आपको अभिनंदन कर रहे हैं, मैं आशा रखता हूँ।
ಈಗ ನೀವೇನು ನಮ್ಮ ಕೆನರಾ ಬ್ಯಾಂಕ್ ಸಿಬ್ಬಂದಿಗೆಲ್ಲ ಅಭಿನಂದನೆ ಸಲ್ಲಿಸಿರಲ್ಲ, ಸೊ ಅದು ಏನು ತೋರಿಸ್ತಾ ಇದೆ ಅಂದ್ರೆ, ನಮ್ಮ ಕೆನರಾ ಬ್ಯಾಂಕ್ ಹುಕ್ಕೇರಿ ಮ್ಯಾನೇಜರ್ ನಿಮಗೂ ಅದೇ ರೀತಿ ಅಭಿನಂದನೆ ಸಲ್ಲಿಸಿದ್ದಾರೆ, ಅದೇ ರೀತಿ ನಿಮಗೆ ಸರ್ವಿಸ್ ಕೊಡ್ತಾ ಇದ್ದಾರೆ, ಯಾವ ಥರ ಸಮಸ್ಯೆ ಇಲ್ಲ ಅಂತ ಸರ್ ಹೇಳ್ತಿದ್ದಾರೆ. ಈ ಬಂಧುತ್ವವನ್ನ ನಾವು ಇಟ್ಕೋಬೇಕು. ಆ ಇಟ್ಕೊಳ್ಳೋಕೆ ನಿಮ್ಗೆ ಕೆನರಾ ಬ್ಯಾಂಕ್ ಕೂಡ ಒಂದು ಬಂಧು ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾರೆ.
2020 में सिंडिकेट बैंक के साथ मर्ज होके बड़ा बैंक इंडिया का टॉप 5 बैंक में आया है। अभी हमारा टोटल 23,59,000 करोड़ बिजनेस हो चुका है। टोटल केनरा बैंक में 9,000 से ऊपर शाखाएं हैं हमारी। उस शाखाओं को संचालित करने के लिए यहाँ पे हम लोग मैक्सिमम एग्रीकल्चर फाइनेंस ही किया है हमने। टोटल हमारा बिजनेस 5,102 करोड़ है, 125 करोड़ है, जिसमें एडवांस से हमने ऋण ज़्यादा दिया है, लोन ज़्यादा दिया है आप लोगों को। टोटल हमारा 2,700 करोड़ का लोन है, जिसमें 1,200 करोड़ करीब एग्रीकल्चर फाइनेंस है। तो एग्रीकल्चर कृषि, आप लोग कृषि से जुड़े हुए हैं, आप लोग हम सभी के अन्नदाता हैं।
ಎಲ್ಲ ಮಹಿಳೆಯರಿಗೂ ಮಹನೀಯರಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು, ಅಂದರೆ ರೀಜನಲ್ ಆಫೀಸಲ್ಲಿ ನಮ್ಮ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಕಾರ್ತಿಕ್ ಅವರು, ಹಾಗೆ ನನ್ನ ಸಹಪಾಠಿಯಾದ ಜನ ಅವರು ಹಾಗೂ ಹೆಡ್ ಆಫೀಸಲ್ಲಿದ್ದಾರೆ. ಸೊ ಇವಾಗ 118 ವರ್ಷ ಸೊ ನಮ್ಮ ಕೆನರಾ ಬ್ಯಾಂಕು ಸುಮಾರು 9700 ಬ್ರಾಂಚಸ್ ಇದೆ. ಸೊ ಅದರಲ್ಲಿ 4000 ಪ್ಲಸ್ ಗ್ರಾಮಾಂತರ ಬ್ರಾಂಚ್ಗಳೇ ಇದೆ, ರೂರಲ್ ಬ್ರಾಂಚಸ್ ಅಂತ ಇದೆ. ಸೊ ರೂರಲ್ ಬ್ಯಾಂಕ್ಸ್ ಕೂಡ ಇದೆ ನಮ್ದು. ಸೊ ಅದರಲ್ಲಿ ನಮ್ದು ಒಂದು ಹುಬ್ಬಳ್ಳಿ ಸರ್ಕಲ್, ಹುಬ್ಬಳ್ಳಿ ಸರ್ಕಲ್ ಅಲ್ಲಿ ನಮ್ದು 386 ಬ್ರಾಂಚ್ಗಳಿದೆ. ಅದರಲ್ಲಿ 157. ನಮ್ಮ ಬ್ಯಾಂಕ್ ಅಲ್ಲಿ ಇಲ್ಲಿ ಚಿಕ್ಕೋಡಿ ಅಂತ ಒಂದು ರೀಜನ್ ಇದೆ. ಸೊ ಅದರಲ್ಲಿ ಹುಕ್ಕೇರಿ ಅನ್ನೋ ಬ್ರಾಂಚ್ ಇಲ್ಲಿದೆ. ಸೊ ಎಲ್ಲ ನೀವೆಲ್ಲ ಹುಕ್ಕೇರಿ, ಇದು ಹುಕ್ಕೇರಿ ಗ್ರಾಮಾಂತರ ಜನಗಳಲ್ವಾ? ಸೊ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಸೊ ಇಷ್ಟೊಂದು ಜನ ಬಂದಿದ್ದೀರಾ. ನನಗೆ ಇವತ್ತು ಬೆಳಗ್ಗೆನೆ ಹೇಳಿದ್ರು, ಮೇಡಮ್ ಹೆಡ್ ಆಫೀಸ್ ಮೇಡಮ್ ಬರ್ಬೇಕಾಗಿತ್ತು. ಸೊ ಅವ್ರ ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ. ಸೊ ನನಗೆ ಬೆಳಗ್ಗೆ ಹೇಳಿದ್ರು, ಮೇಡಮ್ ಒಬ್ರು ಇದು ಸ್ವಸಹಾಯ ಸಂಘಗಳು ಬರ್ತಾರೆ, ಸ್ವಲ್ಪ ಮಹಿಳೆಯರು ಬರ್ತಾರೆ, ಸೊ ನೀವು ಬಂದು ಅಲ್ಲಿ ಬರಬೇಕು ಅಂತ ಹೇಳಿದ್ರು. ಸೊ ನಾನು ಇಲ್ಲಿ ನೋಡಿದ್ರೆ ಇಲ್ಲಿ ಇಷ್ಟೊಂದು ಜನ ಇದ್ದೀರಾ, ಎಲ್ಲ ರೈತರು ಕೂಡ ಇದ್ದೀರಾ ಇಲ್ಲಿ. ಎಷ್ಟೊಂದು ಸಂಭ್ರಮ ಸಡಗರ ಹಾಗೂ ಈ ಆದರದ ಸ್ವಾಗತ. ಸೊ ನಾನು ನಿಜವಾಗ್ಲೂ ಇಷ್ಟೊಂದು ಜನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ತುಂಬಾ ತುಂಬಾ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಎಲ್ಲರಿಗೂ. ಸೊ ಕೆನರಾ ಬ್ಯಾಂಕ್ ಅಂದ್ರೆ ಎಲ್ರಿಗೂ ಗೊತ್ತಿರುತ್ತೆ. ಸೊ ಮೇ ಬಿ ಇದು ಸಿಂಡಿಕೇಟ್ ಬ್ಯಾಂಕ್ ಆಗಿರಬಹುದು. ಇಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಮುಂಚೆ ಇತ್ತೇನೋ ಅಲ್ವಾ ಇಲ್ಲಿ? ಹಾ, ಸೊ ಮುಂಚೆ ಇದ್ದಿದ್ದು, ಇವಾಗ ಅದು ಕೆನರಾ ಬ್ಯಾಂಕ್ ಜೊತೆ ಮರ್ಜ್ ಆಗಿದೆ, ಅಂದ್ರೆ ಅದ್ರ ಜೊತೆ ಕೂಡ್ಕೊಂಡಿದೆ. ಸೊ ಆ ಬ್ರಾಂಚಸ್ ಅವ್ರದ್ದು ನಮ್ಮ ಬ್ರಾಂಚಸ್ ಅದು ಅದಾಗ್ಲೇ ಆಗಿ ಅವಾಗಲೇ ಇವಾಗ 5 ವರ್ಷ ಆಗುತ್ತೆ. ಸೊ ಅದರಿಂದ ನಾವು ದೊಡ್ಡ ಮೊತ್ತ ಆಗಿದೆ ಇವಾಗ. ಸೊ ಇಲ್ಲಿ ನಮ್ಮ ಆರ್ಥಿಕ ಸುಧಾರಣೆಗಾಗಿ ಎಷ್ಟೊಂದು ಸ್ಕೀಮ್ಸ್ ಎಲ್ಲ ನಮ್ಮ ಪ್ರಧಾನಮಂತ್ರಿಗಳು ಹಮ್ಮಿಕೊಂಡಿದ್ದಾರೆ. ಸೊ ಅದರಲ್ಲಿ ರೈತರಿಗಾಗ್ಲಿ, ಏನು ಯಾವ ರೈತರಿಗೆ ಏನು ಕೃಷಿ ಸಾಲ ಆಗ್ಲಿ, ಇಲ್ಲ ಫಾರ್ಮ್ ಡೆವಲಪ್ಮೆಂಟ್ ಲೋನ್ ಆಗ್ಲಿ, ಇಲ್ಲ ಡೈರಿಗಾಗ್ಲಿ, ಆಮೇಲೆ ಕೃಷಿಯೇತರ ಸಾಲಗಳು, ಅದು ಹೇಳಿದ್ರು ಮಂಜುನಾಥ್ ಅವರು. ಸೊ ಆ ತರ ಸಾಲಗಳು ನೀವು ಏನ್ ಬೇಕು ಅಂತ ಹೇಳಿ ಬನ್ನಿ ನಮ್ಮ ಹತ್ರ ಅಷ್ಟೇ. ನಾವು ನಿಮ್ಗೆ ಹೇಗೆ ಅದು ಯಾವ ಸಾಲದ ರೂಪದಲ್ಲಿ ಕೊಡ್ಬೋದು ಅಂತ ನಾವು ನಿಮ್ಗೆ ಹೇಳ್ಬೋದು. ಹಾಗೆ ಇದು ಸ್ವಸಹಾಯ ಸಂಘಗಳು ಅದಂತೂ ನಿಜವಾಗ್ಲೂ ಪಡ್ಕೊಂಡು ಸೊ ಅದನ್ನ ಮರುಪಾವತಿ ಮಾಡಿ ಹೆಚ್ಚು ಹೆಚ್ಚು ಸಾಲಗಳನ್ನು ತಗೊಳ್ಳಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಅಂದ್ರೆ ಇವಾಗ ಮಿನಿಮಮ್ ಅಂದ್ರೆ ನೀವು ಸೇವಿಂಗ್ಸ್ ಮಾಡ್ಕೋಬೇಕು, ಒಂದು 6 ತಿಂಗಳು ಸೇವಿಂಗ್ಸ್ ಮಾಡ್ಕೋಬೇಕು. ಅದರಲ್ಲಿ ಮಿನಿಮಮ್ 6 ತಿಂಗಳು ಸೇವಿಂಗ್ಸ್ಗೆ ನಾವು 1.5 ಲಕ್ಷ ಫಸ್ಟ್ ಕೊಡ್ತೇವೆ. ಸೊ 1.5 ಲಕ್ಷ ನೀವು ಹೇಗೆ ಅದು ರಿಕವರಿ ಬರುತ್ತೋ ನಿಮ್ಗೆ 1 ವರ್ಷ ಆಗಲಿ, 2 ವರ್ಷ ಆಗಲಿ, 3, ಎಷ್ಟು ಬೇಗ ಅದು ನೀವು ಸಾಲ ಮರುಪಾವತಿ ಮಾಡಿ ಮತ್ತೆ ಸಾಲ ತಗೊಂಡು ನಿಮ್ಮ ಅಭಿವೃದ್ಧಿಗೆ ನೀವು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದೀವಿ. ಇವಾಗ ಬೇರೆ ನಮ್ದು ಸ್ಕೀಮ್ಸ್ ಎಲ್ಲ ನೀವು ಹೇಳಿದ್ರಿ, ಇಲ್ಲೆಲ್ಲ ಎಜುಕೇಶನ್ ಲೋನ್ಸ್ ಅಂದ್ರೆ ನಿಮ್ಮ ಮಕ್ಕಳಿಗೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ಸಾಲ ಕೊಡ್ತೀವಿ, ನೀವು ಮನೆ ಕಟ್ಲಿಕ್ಕೆ ಸಾಲ ಕೊಡ್ತೀವಿ, ನೀವು ಕಾರ್ ಕೊಡ್ಲಿಕ್ಕೆ, ಹಾಗೆ ಸ್ಕೂಟರ್ ಕೊಡ್ಲಿಕ್ಕೆ, ಏನ್ ಬೇಕಾದ್ರೂ ನಾವು ಸಾಲ ಕೊಡ್ತೀವಿ. ಸೊ ಏನಂದ್ರೆ ಅದು ಕೆಲವು ಈ ಮನೆ ಸಾಲ ಆಗ್ಲಿ, ವೆಹಿಕಲ್ ಸಾಲ ಆಗ್ಲಿ, ಅದು ಸ್ವಲ್ಪ ಇನ್ನ ನಿಮ್ಗೆ ಹೆಚ್ಚು ಬೇಕು ಅಂದ್ರೆ 30,000 ರೂಪಾಯಿ ಇಡಬೇಕು. 30,000 ರೂಪಾಯಿ ಇಟ್ಟರೆ 5 ಲಕ್ಷ ಇನ್ಶೂರೆನ್ಸ್ ಕವರ್ ಮಾಡ್ತೀವಿ. ಸೊ ಹಾಗೆ 1 ಲಕ್ಷ ಇಟ್ಟರೆ ಅದು 10 ಲಕ್ಷದವರೆಗೂ ನಿಮ್ಗೆ ಏನಾದರೂ ಹಾಸ್ಪಿಟಲ್ ಚಾರ್ಜಸ್ ಏನಾದರೂ ಏನೂ ಆಗೋದು ಬೇಡ ಯಾರಿಗೂ, ಬಟ್ ಆದ್ರೂ ನಾವು ಇನ್ಶೂರೆನ್ಸ್ ಯಾಕೆ ತಗೋತೀವಿ? ಸೊ ನಮ್ಗೆ ಏನಾದರೂ ಆದ್ರೆ ಅಂತ ನಾವು ಒಂದು ಸುರಕ್ಷಣೆಗೋಸ್ಕರ ನಾವು ತಗೋತೀವಿ. ಸೊ ಅಕಸ್ಮಾತ್ ನಮ್ಗೆ ಏನಾದರೂ ಆದ್ರೂ ಕೂಡ ನಮ್ಮ ಇವರಿಗೆ ಏನು ಸಂಸಾರಕ್ಕೋಸ್ಕರ ಅದು 2 ಲಕ್ಷ ವಾಪಸ್ ಬರುತ್ತೆ ನಮಗೆ. ಹಾಗೆ ಒಂದು 20 ರೂಪಾಯಿ ಕಟ್ಟಿದ್ರೆ ನಮಗೆ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ಅದು ನಮಗೆ 2 ಲಕ್ಷ ಬರುತ್ತೆ. ಸೊ ಆ ಥರ ಯೋಜನೆಗಳೆಲ್ಲ ಇದೆ. ಅದೆಲ್ಲ ಹೆಚ್ಚು ಹೆಚ್ಚು ಉಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಗೇನಾದ್ರೂ ಇಲ್ಲೂ ರೈತರಿಗೂ ಅಷ್ಟೇ. ಸೊ ಅನ್ನದಾತೋ ಸುಖಿ ಭವ, ಎಲ್ಲರೂ ನೀವು ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಸೊ ಆದ್ರಿಂದ ನೀವು ಹೆಚ್ಚು ಹೆಚ್ಚು ಬ್ಯಾಂಕ್ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ಮುಂದೆ ಬನ್ನಿ, ಆರ್ಥಿಕವಾಗಿ ಸುಧಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಭಾರತ ಎಲ್ಲರನ್ನೂ ಮುಂದೆ ತರಲಿ. ನೀವೆಲ್ಲ ಮುಂದೆ ಬಂದ್ರೆ ಭಾರತ ಒಂದು ಡೆವಲಪ್ಡ್ ಕಂಟ್ರಿ ಆಗುತ್ತೆ. So it is under the developing, ಅಂದ್ರೆ ಡೆವಲಪ್ ಆಗ್ತಾ ಇದೆ ಇವಾಗ. ಸೊ ಒಂದು ಇವಾಗ ಅಮೆರಿಕ ಎಲ್ಲ ಇದೆಯಲ್ವಾ, ಅಮೆರಿಕ, ಇಂಗ್ಲೆಂಡ್ ಎಲ್ಲ, ಅದೆಲ್ಲ ಅವಾಗಲೇ ಡೆವಲಪ್ ಆಗ್ಬಿಟ್ಟಿದೆ.
ಕೇಳ್ತಾರೆ ಸಾರ್ಕೆ ನೇರ ಸಾಲನ ನಾವು ತಗೊಳ್ಳೋದಾತು, ಅದರಿಂದ ಮತ್ತೆ ನಮ್ಗೆ ಏನು ಏನಾಗಿಲ್ಲ ಏನ ಕೇಳ್ತಾರೆ. ಸಬ್ಸಿಡಿ ಲಾಭ ಅದು ಏನಾರು ಇಲ್ಲ ಏನ ಕೇಳ್ತಾರೆ.
ಇನ್ನೇನ್ ಸಾಲ ಬೇಕು?
ಈಗ ನಿಧಿ ತುಂಬೋದು ಮಾಡ್ತಾರ್ರಿ. ಅದರಿಂದ ಈಗ ಹೈನುಗಾರಿಕೆ ಸಲುವಾಗಿ ಇಂತಿಷ್ಟಂತ ಸಬ್ಸಿಡಿ ಅದು ಏನಿಲ್ಲ ಏನ ಕೇಳ್ತಾರೆ, ಸಬ್ಸಿಡಿ ಲೋನ್.
ನೀವು ಸಂಘದ ಸದಸ್ಯರು, ನೀವು ವೈಯಕ್ತಿಕವಾಗಿ ಯಾವುದೇ ಒಂದು ಚಟುವಟಿಕೆ, ಯಾವುದೇ ಒಂದು ಉದ್ಯೋಗ ಮಾಡ್ತೀವಿ ಅಂದ್ರೂ ಅದಕ್ಕೆ ಬೇಕಾಗ್ತಕ್ಕಂಥ ಸಾಲ ಸೌಲಭ್ಯ ಇದೆ, ಸಬ್ಸಿಡಿ ಸಾಲನೂ ಇದೆ. ನೀವು ಯಾವುದೇ ಒಂದು ಇದು ಮಾಡಿ, ಕೃಷಿದಂತೆ ಅಲ್ಲ, ಕೃಷಿಯೇತರ ಚಟುವಟಿಕೆ ಮಾಡಿದ್ರು ಕೂಡ ಈಗ ಆಹಾರ ಸಂಸ್ಕರಣೆ, ಫುಡ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಹೇಳ್ತಾರೆ, ಅದಕ್ಕೂ 10 ಲಕ್ಷದವರೆಗೆ ಸಬ್ಸಿಡಿ ಸಾಲ ಸಿಗುತ್ತೆ. ಆಮೇಲೆ ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಇದೆ. ಈಗ ಹೇಳಿದ್ವಲ್ಲ, ಒಂದು ನೀವು ಬರೀ ಸಂಘದ ಆಂತರಿಕ ಸಾಲಕ್ಕೆ ಮಾತ್ರ ಸೀಮಿತವಾಗಬಾರ್ದು, ಅದು ಬಿಟ್ಟು ಮುಂದೆ ಬನ್ರಿ ಅಂತೇಳಿ ಸಾಕಷ್ಟು ನಿಮ್ಗೆ ಅದ್ರ ಬಗ್ಗೆ ವಿಸ್ತಾರವಾದ ಸಾಲ ಸೌಲಭ್ಯಗಳಿದಾವೆ. ನೀವು ಏನು ಉದ್ಯೋಗ ಮಾಡ್ತಿರಲ್ಲ, ಅದಕ್ಕೆ ತಕ್ಕಂತ ಹಣಕಾಸಿನ ಅನುಕೂಲ ಮಾಡಲಿಕ್ಕೆ ಬ್ಯಾಂಕ್ ತಯಾರಿದೆ. ಸಾಲ ಬಿಟ್ಟು ನೀವು ವೈಯಕ್ತಿಕವಾಗಿ ಏನ್ ಬೇಕು ಬರ್ರಿ, ಕೊಡ್ತೀವಲ್ಲ. 5 ಲಕ್ಷದವರೆಗೂ ಹೇಳಿದ್ರಲ್ಲ, ಈಗ ಲಖಪತಿ ದೀದಿ ಅಂತೇಳಿ.
Bureau report, F9 TV, Hukkeri.